ಪ್ರಶ್ನೆಗಳು ಕಾಡ್ತಾ ಇರ್ತವೆ ನಮಗೆ. ಏನಂತಂದರೆ, ಮೊದಲನೇದಾಗಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಭಾರತ್ ಜೋಡೋ ಅಂತ ಅಂದ್ಬಿಟ್ಟು ಎಲ್ಲ ದೇಶ ಇಡೀ ಪಾದಯಾತ್ರೆ ಮಾಡ್ತಾ ಇರ್ತಾರೆ. ಮತ್ತು ಆಚೆ ಕಡೆ ಎಲ್ಲ ಫಾರಿನ್ ಕಂಟ್ರಿಗೆಲ್ಲ ಹೋದಾಗ ಭಾರತದ ಬಗ್ಗೆನೇ ಟೀಕೆ ಮಾಡ್ಕೊತಾ ಹೋಗ್ತಾ ಇರ್ತಾರೆ ಇಲ್ಲಿ. ಆಮೇಲೆ ಇತ್ತೀಚಿನ ದಿವಸದಲ್ಲಿ ನಾವು ಬಡ್ಜೆಟ್ ಆದ ನಂತರ ನಾನು ನೋಡ್ದಂಗೆ ಈ ನಮ್ಮ ಸಂಸದರಾದಂಥ ಡಿ.ಕೆ. ಸುರೇಶ್ ಅವರು ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ದೇವಾಲಯ ಮೇಲೆ 10% ಟ್ಯಾಕ್ಸ್ನ ಕೂಡ ಹಾಕ್ತಾಯಿದ್ದಾರೆ. ಅದು ಯಾವಾಗ ಸೆಷನ್ ಇಲ್ದಿರೋ ಟೈಮಲ್ಲಿ ಬಿಲ್ ಪಾಸ್ ಮಾಡ್ತಾರೆ. ಅದನ್ನ ಒಂದು ಸರಿ ಬಿಲ್ಲು ವಾಪಸ್ಸು ಮೇಲ್ಮನೆಗೆ ಹೋದಾದಮೇಲೆ ಅದು ಫೇಲ್ಯೂರ್ ಆದಮೇಲೆ ಮತ್ತೆ ಗವರ್ನರ್ ಕಡೆಯಿಂದ ಡೈರೆಕ್ಟಾಗಿ ಇದು ರೆಸೊಲ್ಯೂಷನ್ ಬಿಲ್ ಪಾಸ್ ಮಾಡಿಸ್ತಾರೆ. ಇಲ್ಲಿ ತನಕ ಒಂದು ನಯಾ ಪೈಸಾ ಕೂಡ ಚರ್ಚ್ ಮೇಲಿರಲಿ ಅಥವಾ ಮಸೀದಿ ಮೇಲಿರಲಿ ಒಂದು ನಯಾ ಪೈಸಾ ಕೂಡ ಟ್ಯಾಕ್ಸ್ ಇಲ್ಲ. ಬಟ್ ಆದರೆ ನಮ್ಮ ದೇವಾಲಯದಿಂದ ಬಂದಿರೋಂಥ ಟ್ಯಾಕ್ಸ್ ಹಣವನ್ನು ಆ ಕಡೆ ಸೈಡ್ನ ಡೈವರ್ಟ್ ಮಾಡೋಂಥ ಕೆಲಸಗಳು ಮಾಡ್ತಾ ಇರ್ತಾರೆ. ಇನ್ನು ಮೂರನೇದು, ಇಲ್ಲಿ ಇತ್ತೀಚಿನ ದಿನದಲ್ಲಿ ನಮ್ಮ ನೀರು ಕುಡ್ದು, ನಮ್ಮ ನಾಡಿನ ಅನ್ನ ತಿಂದು, ನಮ್ಮ ನಾಡಲ್ಲಿ ಗಾಳಿ ಕುಡ್ದು, ನಮ್ಮ ನಾಡಲ್ಲೇ ಅವರು ಅಧಿಕಾರನ ಸ್ವೀಕರಿಸ್ಕೊಂಡು, ಅದು ಎಲ್ಲಿ ವಿಧಾನಸೌಧದ ಆವರಣದಲ್ಲಿ ಅವ್ರ ಬೆಂಬಲಿಗರು ಇವತ್ತಿನ ದಿವಸ ಪಾಕಿಸ್ತಾನ್ ಪರ ಘೋಷಣೆಗಳನ್ನ ಕೂಗಿ ಇವತ್ತಿನ ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಂತ ಅಂತಾರೆ, 10 ಸರಿ ನಾವು ಕೇಳಿದ್ದೀವಿ, ಆದರೆ ನಮಗೆ ಕೇಳಿಸಿದ್ದು ಬರೀ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾರೆ. ಇವತ್ತು ನನಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್ ಅವರೇ, ನಿಮಗೆ ಇಲ್ಲಿ FSL ರಿಪೋರ್ಟಲ್ಲಿ ಏನಂತ ಬಂದಿದೆ ಅಂತಂದರೆ, to the extent of the question in this case whether it was Nasir Saab Zindabad or Pakistan Zindabad, analysis indicates that it's highly probable to be Pakistan Zindabad ಅಂತ ಇಲ್ಲಿ ವರದಿ ಬಂದಿದೆ FSL ರಿಪೋರ್ಟಲ್ಲಿ. ಅದಲ್ಲದೆ ಖರ್ಗೆ ಸಾಹೇಬರು, ಮರಿ ಖರ್ಗೆ ಅವರು ಕೂಡ ಇದನ್ನ ಮುಚ್ಚಾಕಕ್ಕೆ ಅಂತ ಅಂದ್ಬಿಟ್ಟು ನಾವು ಸುಮಾರು ಹಲವಾರು ಪ್ರಯತ್ನಗಳನ್ನು ಮಾಡ್ಕೊಂಡು ಬಂದಿದ್ದಾರೆ.
ಪ್ರಿಯಾಂಕ ಖರ್ಗೆ.
ಹೌದು. ಆಮೇಲೆ ಇನ್ನೊಂದು ಆಶ್ಚರ್ಯ ಅಂತ ವಿಚಾರ ಏನು ಅಂತಂದರೆ, ಮೊನ್ನೆ ರಾಮೇಶ್ವರಂ ಕೆಫೆ ಬ್ಲಾಸ್ಟಲ್ಲಿ ಅದಾದ ನಂತರ ಸಚಿವರಾದಂಥ ಶರಣಗೌಡ ಪಾಟೀಲ್ ಅವರು ಏನಂತ ಅಂತಾರೆ, ಇದನ್ನ ಸಿಲ್ಲಿ ಇನ್ಸಿಡೆಂಟ್. ಉಪಮುಖ್ಯಮಂತ್ರಿ ಆಗಿರೋಂಥವ್ರು ಏನಂತಾರೆ, ಮೈನರ್ ಬ್ಲಾಸ್ಟ್. ಏನು ಈ ಥರ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟು ನೀವು ಆ ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಇದನ್ನು ಒಬ್ಬರು ಸಿಲ್ಲಿ ಸ್ಟೇಟ್ಮೆಂಟ್, ಸಿಲ್ಲಿ ಇನ್ಸಿಡೆಂಟ್ ಅಂತಾರೆ, ಇನ್ನೊಬ್ಬರು ಏನು ಮೈನರ್ ಬ್ಲಾಸ್ಟ್. ಹಂಗಾರೆ ಮೇಜರ್ ಬ್ಲಾಸ್ಟ್ ಏನಾದ್ರು ಆಗೋ ತನಕ ಕಾಯ್ತಾ ಇರ್ತೀರಾ ಇಲ್ಲಿ?
ಇದೆಲ್ಲ ನಮಗೆ ಒಂಥರ ಒಂದು ನಮ್ಮ ಜನತೆ, ನಮ್ಮ ಜನಗಳು ಎಲ್ಲ ಒಂಥರ ಎಚ್ಚರಿಕೆ ಮೂಡಿಸೋಂಥ ಕೆಲಸ ಆಗ್ತಾಯಿದೆ ಇಲ್ಲಿ. ಕೊನೆಯದಾಗಿ, ಹೋದ ವರ್ಷ SCP TSP ಫಂಡ್ಸಲ್ಲಿ 11,140 ಕೋಟಿ ಅದು ಗ್ಯಾರಂಟಿ ಸ್ಕೀಮ್ಗೆ ಡೈವರ್ಟ್ ಮಾಡಿದ್ದಾರೆ. ಈ ವರ್ಷ ಬಡ್ಜೆಟಲ್ಲಿ 14,000 ಕೋಟಿ ಚಿಲ್ಲರೆನ ಮತ್ತೆ ಗ್ಯಾರಂಟಿ ಸ್ಕೀಮ್ಗೆ ಡೈವರ್ಟ್ ಮಾಡಿದ್ದಾರೆ. ಟೋಟಲ್ 2 ವರ್ಷದಿಂದ 25,000 ಕೋಟಿನ ಡೈವರ್ಟ್ ಮಾಡ್ಕೊತ ಬಂದಿದ್ದಾರೆ. ನಮ್ಮ SC/ST ಕಮ್ಯುನಿಟಿನ ನೀವು ಬರೀ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೆ ಯೂಸ್ ಮಾಡ್ಕೊತಿದ್ದೀರಾ ನೀವು. ಒಂದು ಕಡೆ ನೀವು ಇಲ್ಲಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ ನಮ್ಮ ತಾಲೂಕಿಂದ, ನಮ್ಮ ಕಾನ್ಸ್ಟಿಟ್ಯೂನ್ಸಿಂದ ಆಗಿ ಅಂತ ಅವರು, ನೀವು ನಮ್ಮ ಜನಕ್ಕೆ ನೀವು ಏನು ಒಂದು ಒಳ್ಳೆ ರೀತಿ ಇದು ಮಾಡಿಕೊಡ್ತೀರಾ ಡೆವಲಪ್ಮೆಂಟು ಇಲ್ಲಿ, ಅಥವಾ ನಮ್ಮ ಜನಕ್ಕೆ ಏನು ಒಳ್ಳೇದು ಮಾಡಿಕೊಡ್ತೀರಾ ಸರ್ ಇಲ್ಲಿ? ಮತ್ತೆ ಇದನ್ನು ನೀವು ಕಾಂಗ್ರೆಸ್ಸು ಅವ್ರ ಮೆಂಟಾಲಿಟಿನೇ ತೋರಿಸ್ತಾ ಇದ್ದೀರಾ. ಅವತ್ತಿನ ದಿವಸ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ನೀವು ಕಾಂಗ್ರೆಸ್ ಸರ್ಕಾರ ಅವತ್ತಿನ ದಿವಸ ಕಾಂಗ್ರೆಸ್ ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ, ಇವತ್ತಿನ ದಿವಸನೂ ನೀವು ಮಲ್ತಾ ರೀತಿಯಲ್ಲಿ ನಮ್ಮ ಜನಕ್ಕೆ ಅದೇ ರೀತಿ ನೀವು ನಡ್ಕೊಳ್ತಾ ಇದ್ದೀರ ಅಂತ ನಾನು ಎಲ್ಲ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಇತ್ತೀಚಿನ ದಿನದಲ್ಲಿ ನಮ್ಮ ಜನಾಂಗ, ನಮ್ಮ ಜನ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನೀವು ಏನೇನು ಮಾಡ್ತಾಯಿದ್ದೀರಾ. ಗ್ಯಾರಂಟಿ ಅಂತ ಅಂದ್ಬಿಟ್ಟು ನೀವು ಸುಮಾರು ಜನಕ್ಕೆ ಇದು ಗ್ಯಾರಂಟಿಗಳು ತಲುಪೇ ಇಲ್ಲ. ಈ ಥರ ಆದಾಗ ನೀವು ಸರ್ಕಾರ ಹೆಂಗೆ ನಡ್ಸ್ತೀರ ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಹೇಳಿದ್ದು ನಾನು ಮೊದಲು, ಇದು ವಾರಂಟಿ ಇಲ್ಲದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಲ್ಲಿ. ಇವತ್ತಿನ ದಿವಸ ನಾವು ತಿರಂಗ ಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ಯಾವ್ದಕ್ಕಾಗಿ ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮ ದೇಶದ ಭದ್ರತೆ, ಸಂವಿಧಾನದ ಭದ್ರತೆ ಹಾಗೂ ನಮ್ಮ ಅಖಂಡ ಭಾರತದ ಭದ್ರತೆಗೋಸ್ಕರ ನಾವು ಈ ತಿರಂಗ ಯಾತ್ರೆಗಳನ್ನ.